Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಕೃಷ್ಣ ಮನೆ ಕರ್ಕೊಂಬರೋ ವಿಷಯನ ರೋಹಿಣಿ ಕೇಳಿಸ್ಕೊಂಡು ಹೇಗಾದ್ರೂ ಮಾಡಿ ಅತ್ತೆಗೆ ಈ ವಿಷಯನ ಮುಟ್ಟಿಸ್ಬೇಕು ಅಂದರೆ ನಾನು ಅನ್ಕೊಂಡಿರೋ ರೀತಿ ಯಾವುದೂ ನಡೆಯಲ್ಲ, ನನ್ನ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗ್ಬಿಡುತ್ತೆ. ನಾನು ಹೀಗೆ ಸುಮ್ಮನಿದ್ರೆ ಕೃಷ್ಣ ಆದಷ್ಟು ಬೇಗ ಇವರು ನಮ್ಮ ಮನೆಗೆ ಕರ್ಕೊಂಬಂದ್ಬಿಡ್ತಾರೆ ಅಂತ ಹೇಳಿ ರೋಹಿಣಿ, ಅತ್ತೆ ಕೃಷ್ಣ ಮನೆ ಕರ್ಕೊಂಬರ್ತಿದ್ದೀನಿ ಅಂತ ಸೂರ್ಯ ಮೀನಾ ಇಬ್ರು ಮಾತಾಡ್ತಾ ಇದ್ದಾರೆ, ಗೊತ್ತಿಲ್ಲದೆ ಅವರೆಲ್ಲ ಪ್ಲಾನ್ ಮಾಡ್ಕೊಂತ ಇದಾರತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ಅಷ್ಟೇ ತಾನೇ, ಇವ್ರು ಬದುಕೋದೇ ಕಷ್ಟ ಅಂತದ್ರಲ್ಲಿ ಅವನ್ ಬೇರೆ ಕರ್ಕೊಂಬಂದ್ ಸಾಕ್ತಾರಂತ, ಅದೇಗ ಅವ್ನ ಇಲ್ಲಿ ಸಾಕ್ತಾರೋ ನಾನು ನೋಡೇ ಬಿಡ್ತೀನಿ, ಕರ್ಕೊಂಬಂದ್ರೆ ಕರ್ಕೊಂಬರ್ಲಿ ಬಿಡು ಅಂತ ಶಾಂತಿ ಹೇಳ್ತಾರೆ. ಅಯ್ಯೋ ಅತ್ತೆ, ನೀವೇನ್ ಈಗ ಹೇಳ್ತಾ ಇದ್ದೀರಾ, ಅವನೇನಾದ್ರೂ ಇಲ್ಲಿ ಕರ್ಕೊಂಬಂದ್ಬಿಟ್ರೆ ಮುಂದೆ ನಮ್ ಜೀವನ ಕಷ್ಟ ಆಗುತ್ತೆ, ಅವನನ್ನ ನಮ್ಮನೇಲಿ ಇಟ್ಕೊಂಡು ನಾವ್ಯಾಕೆ ಬೆಳೆಸ್ಬೇಕು, ನೀವೇ ಯೋಚನೆ ಮಾಡಿ ಸ್ವಲ್ಪ. ಸೂರ್ಯ ಮತ್ತೆ ಮೀನಂಗೆ ಹೋಗಿ ಒಂದ್ ಸ್ವಲ್ಪ ಬೈರಿ ಅತ್ತೆ, ನೀವು ಸುಮ್ಮನೆ ಇರಬೇಡಿ ಯಾವುದೇ ಕಾರಣಕ್ಕೂ. ರೋಹಿಣಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ರೋಹಿಣಿ ಯಾಕಮ್ಮ ಇಷ್ಟೊಂದು ಟೆನ್ಷನ್ ಮಾಡ್ಕೊಂತಿದ್ಯಾ, ಕರ್ಕೊಂಬಂದ್ರೆ ಕರ್ಕೊಂಬರ್ಲಿ ಬಿಡು ಅಂತ ಶಾಂತಿ ಹೇಳ್ತಾರೆ. ಅತ್ತೆ ಏನತ್ತೆ ಇದು, ಕರ್ಕೊಂಬರ್ಲಿ ಅಂದ್ರೆ ಹಾಗಾದ್ರೆ ಅವನು ಇದೇ ಮನೇಲಿ ಇರ್ಲ, ಹಾಗಾದ್ರೆ ಏನೋ ಅಭ್ಯಂತರವಿಲ್ವಾ ಅತ್ತೆ ಅಂತ ರೋಹಿಣಿ ಕೇಳ್ತಾಳೆ. ಇರುತ್ತೆ ಕಣಮ್ಮ, ಇರಕ್ಕಿಲ್ವಾ, ನಂದೇ ಇದು ಮನೆ, ನನ್ನ ಮನೆಗೆ ಯಾರ್ಯಾರೋ ಬರ್ತಾರೆ ಅಂದ್ರೆ ನನಗೆ ಕೋಪ ಬರಲ್ವಾ, ಈಗೇನಾದ್ರೂ ಈ ವಿಷಯ ಕೇಳಕ್ ಹೋದ್ರೆ ಸುಮ್ಮನೆ ಜಗಳ ಆಗುತ್ತೆ, ಸೂರ್ಯ ಹೇಗೆ ಅಂತ ಗೊತ್ತಲ್ವಾ ನಿನಗೆ, ಅವ್ರ ವಿಷಯಕ್ಕೆ ಹೋಗ್ಬೇಡ, ಸುಮ್ಮನೆ ಬಿಟ್ಟಾಕಮ್ಮ ಅಂತ ಶಾಂತಿ ಹೇಳ್ತಾರೆ. ಅಂತ ಸುಮ್ಮನೆ ಇರಕ್ಕಾಗುತ್ತಾ ಅತ್ತೆ, ಆ ಕೃಷ್ಣ ಕರ್ಕೊಂಬಂದು ಇಲ್ಲೇ ಮನೇಲಿ ಇಟ್ಕೊಂಡ್ರೆ ನಿಮ್ಗೆ ಏನು ತೊಂದರೆ ಇಲ್ವಾ ರೋಹಿಣಿ ಕೇಳ್ತಾಳೆ. ತೊಂದರೆ ಯಾಕಮ್ಮ ಇರೋದಿಲ್ಲ, ಅವ್ರೇನಾದ್ರೂ ಅವನ್ನ ಮನೆ ಕರ್ಕೊಂಬಂದ್ರೆ ಇವ್ರನ್ನೂ ಅವಾಗ ಅವನ ಜೊತೆನೆ ಮನೆ ಮನೆಯಿಂದ ಹೊರಗೆ ಕಳಿಸ್ತೀನಿ, ತುಂಬ ದಿನದಿಂದ ಇವ್ರನ್ನ ಮನೆಯಿಂದ ಆಚೆ ಹಾಕ್ಬೇಕು ಅಂತ ನೋಡ್ತಾ ಇದ್ದೀನಿ, ಅವ್ನ ಕರ್ಕೊಂಬಂದ್ರೆ ಇದೇ ಒಂದು ಚಾನ್ಸು ಅಂತ ಹೇಳಿ ಇವಷ್ಟರನ್ನು ಹೊರಗೆ ಕಳಿಸ್ತೀನಿ, ನಾನು ಅವ್ನ ಕರ್ಕೊಂಬರ್ಲಿ ಅಂತಾನೆ ಕಾಯ್ತಾ ಇದ್ದೀನಿ, ಅವನ್ನೇನಾದ್ರೂ ಇವ್ರು ಕರ್ಕೊಂಬಂದ್ರೆ ನೀವು ಈ ಮನೇಲಿ ಇರಬೇಕು ಅಂದರೆ ಕ್ರಿಶ್ ನಿಮ್ಮ ಜೊತೆ ಇರಂಗಿಲ್ಲ, ಇಲ್ಲ ಅಂದರೆ ನೀವು ಕೃಷ್ಣ ಕರ್ಕೊಂಡು ಈ ಮನೆಯಿಂದ ಆಚೆ ಹೋಗಿ ಅಂತ ಹೇಳ್ತೀನಿ, ಬೇರೆ ದಾರಿ ಇಲ್ಲದೆ ಕೃಷ್ಣ ಕರ್ಕೊಂಡು ಅವ್ರು ಈ ಮನೆ ಬಿಟ್ಟು ಹೋಗ್ತಾರೆ ಅಂತ ಶಾಂತಿ ಹೇಳ್ತಾರೆ. ಶಾಂತಿ ಅಲ್ಲಿಂದ ಹೋದ್ಮೇಲೆ ರೋಹಿಣಿ, ಅಯ್ಯೋ ದೇವ್ರೆ ಏನಪ್ಪ ಮಾಡಲಿ ಇವಾಗ, ಇವರು ನನ್ನ ಸಪೋರ್ಟಿಗೆ ಬರಲಿಲ್ವಲ್ಲ, ಏನಾದರೂ ಮಾಡಲೇಬೇಕು ಅಂತೇಳಿ ರೋಹಿಣಿ ಅವ್ರ ತಾಯಿಗೆ ಫೋನ್ ಮಾಡ್ತಾಳೆ. ಅದೇ ಕಾರಣಕ್ಕೂ ಕೃಷ್ಣ ಕಳ್ಸೋದಕ್ಕೆ ನೀನು ಒಪ್ಕೋಬೇಡ ಅಂತ ಅವ್ರ ತಾಯಿಗೆ ಹೇಳ್ತಾ ಇರ್ತಾಳೆ. ಈ ಕಡೆ ಪೂಜಾ ಮತ್ತೆ ರೋಹಿಣಿ ಇಬ್ರು ಕೂಡ ಕೃಷ್ಣ ಅಡ್ಮಿಷನ್ ಮಾಡ್ಸಕ್ಕೆ ಅಂತ ಹೇಳಿ ಬಂದಿರ್ತಾರೆ. ಕೃಷ್ಣ ಯಾವ್ದಾದ್ರು ದೂರ ಸ್ಕೂಲಿಗೆ ಸೇರ್ಸೋದು ಒಳ್ಳೇದೇ ಕಣೆ, ಇಲ್ಲೇ ನಮ್ಮ ಮನೆ ಹತ್ರ ಯಾವ್ದಾದ್ರು ಸ್ಕೂಲಿಗೆ ಸೇರಿಸ್ಬಿಟ್ರೆ ಆ ಮೀನಾ ಮತ್ತೆ ಸೂರ್ಯ ಯಾವಾಗ್ಲೂ ಹೋಗಿ ಕೃಷ್ಗೆ ಅಂಟ್ಕೊಂತಾನೆ ಇರ್ತಾರೆ ಅಂತ ರೋಹಿಣಿ ಪೂಜಾ ಹತ್ರ ಹೇಳ್ತಾ ಇರ್ತಾಳೆ. ಹಾಗಾಗಿ ನನಗೆ ತೊಂದರೆ ಆಗುತ್ತೆ ಕೃಷ್ಣ ಬಂದು ಹೋಗಿ ನೋಡ್ಕೊಂಡು ಹೋಗೋದಕ್ಕೆ, ಮನೆ ಮಾಡಿ ಕೃಷ್ ಮತ್ತೆ ಅಮ್ಮನ್ನ ಇರಿಸ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ನಿಜನೇ, ನಿನಗಂತೂ ಮದುವೆ ಆದಾಗಿಂದ ಕಷ್ಟಗಳೇ ಮೇಲೆ ಕಷ್ಟ, ಮದುವೆ ಆದ್ಮೇಲಾದ್ರೂ ನೀನು ಚೆನ್ನಾಗಿರ್ತೀಯ ಖುಷಿಯಾಗಿರ್ತೀಯ ಅಂತ ಅನ್ಕೊಂಡಿದ್ದೆ, ನೋಡಿದ್ರೆ ಆ ಸೂರ್ಯ ಮೀನನಿಂದ ನಿನಗೆ ತೊಂದರೆ ಮೇಲೆ ತೊಂದರೆ ತೊಂದರೆ ಮೇಲೆ ತೊಂದರೆ ಆಗ್ತಾ ಇದೆ ಅಂತ ಪೂಜಾ ಹೇಳ್ತಾಳೆ. ಏನೋ ಹೇಳ್ತಾ ಇದ್ದೀನಿ ಕಣೆ ನಾನು, ಆ ಸೂರ್ಯ ಮೀನಾ ನನ್ನ ಜೀವನದಲ್ಲಿ ಯಾಕಾದ್ರೂ ಬಂದಿದಾರಪ್ಪ ಅಂತ ಅನಿಸ್ತಾ ಇದೆ. ಸೂರ್ಯಂಗೆ ಒಂಚೂರು ಅನುಮಾನ ಸಿಕ್ಕಿದ್ರು ಸಾಕು, ಅವ್ನು ಬಿಡೋದಿಲ್ಲ. ಅದು ಅಲ್ಲದೆ ನಿನ್ನೆ ನಮ್ಮ ಮನೆಗೆ ಹೋಗಿ ನಿಮ್ಮ ಮಗಳು ನಂಬರ್ ಕೊಡಿ ನಾನು ಮಾತಾಡ್ತೀನಿ ಅಂತ ಹೇಳಿದಾನೆ. ಇಲ್ಲಿಗೆ ಬಂದಿಲ್ಲ ಅನ್ನೋದೇ ಅವ್ರಿಗೆ ದೊಡ್ಡ ಅನುಮಾನ. ನಾನು ಇವ್ರನ್ನೆಲ್ಲ ನೋಡಕ್ ಬರ್ತಾ ಇಲ್ಲ ಅಂತ ಈಗಾಗಲೇ ಅವರಿಗೆ ಅನುಮಾನ ಶುರುವಾಗಿದೆ. ಅಕಸ್ಮಾತ್ ಏನಾದರೂ ಅವ್ರ ಮಗಳು ಯಾರು ಅಂತ ತಿಳ್ಕೊಳಕ್ಕೆ ಸೂರ್ಯ ಮತ್ತು ಮೀನಾ ಇಬ್ಬರು ಪ್ರಯತ್ನ ಪಟ್ಬಿಟ್ರೆ ನಾನೆಲ್ಲಿ ಸಿಗಾಕೊಂಡ್ಬಿಡ್ತೀನೋ ಅಂತ ನಂಗೆ ತುಂಬ ಭಯ ಆಗ್ತಾ ಇದೆ ಕಣೆ. ಅದು ಅಲ್ಲದೆ ಅಪ್ಪಿತಪ್ಪಿ ಕೃಷಿ ಏನಾದರೂ ಬಾಯ್ ಬಿಟ್ಬಿಟ್ರೆ, ಕೃಷಿ ಹತ್ರ ಏನಾದರೂ ಬಾಯ್ ಬಿಡಿಸ್ಬಿಟ್ರೆ ಅಂತ ತುಂಬ ಭಯ ಆಗ್ತಾ ಇದೆ ನನಗೆ. ರೋಹಿಣಿ ಪೂಜಾ ಹತ್ರ ಹೇಳ್ತಾ ಇರ್ತಾಳೆ. ಸ್ಕೂಲಿಗೆ ಅಡ್ಮಿಷನ್ ಮಾಡೋಕ್ಕೆ ಅಂತ ಬಂದಾಗ ಅರ್ಧ ವರ್ಷದಿಂದ ನಾವು ಸ್ಕೂಲಿಗೆ ಸೇರಿಸ್ತಾ ಇದ್ದೀವಿ, ಎಷ್ಟು ಫೀಸ್ ಕಟ್ಟಬೇಕಾಗುತ್ತೆ ಅಂತ ಕೇಳಿದಾಗ ಪೂರ್ತಿ ಫೀಸ್ ನೀವು ಕಟ್ಟಲೇಬೇಕು ಅಂತ ಹೇಳ್ತಾರೆ. ನಾವು ಅರ್ಧ ವರ್ಷದಿಂದ ಎಲ್ಲ ಕಟ್ಟಿಸ್ಕೊಳೋದಿಲ್ಲ, ನೀವು ಪೂರ್ತಿನೇ ಕಟ್ಟಬೇಕು ಅಂತ ಹೇಳಿದಾಗ, ಅಲ್ಲ ಮೇಡಮ್, ನಾವು ಅರ್ಧ ವರ್ಷದಿಂದ ತಾನೇ ಸೇರಿಸ್ತಾ ಇರೋದು, ನಾವು ಸ್ಕೂಲಿಗೆ ಕಳಿಸಿಲ್ಲ ಅಂದಮೇಲೆ ನೀವು ಅರ್ಧ ಫೀಸ್ ತಾನೇ ಕಟ್ಟಿಸ್ಕೋಬೇಕು ಅಂತ ಪೂಜೆ ಹೇಳಿದಾಗ, ಸರಿ ಆಯ್ತಾಗಾದ್ರೆ ನಾವು ಕೂಡ ಎಕ್ಸಾಮ್ ಬರೆಸ್ಬೇಕಾದ್ರೆ ಮಾರ್ಕ್ಸ್ ಕೊಟ್ಟರೆ ನೀವು ಒಪ್ಕೊಂತೀರಾ? ಇಲ್ಲ ತಾನೇ? ಹಾಗೆ ಇದುವ ಟೀಚರ್ ಹೇಳಿದ ತಕ್ಷಣನೇ ಅಯ್ಯೋ ಹಾಗೆಲ್ಲ ಏನು ಮಾಡಬೇಡಿ, ಪೂರ್ತಿ ಫೀಸ್ ಕಟ್ಟಲೇಬೇಕು, ನೀವು ಹೇಳ್ದಂಗೆಲ್ಲ ನಾವು ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ಟೀಚರ್ ಹೇಳ್ತಾರೆ. ಈ ತುಂಬ ಓವರಾಗಿ ಮಾತಾಡ್ತಾ ಇದ್ದಾರೆ ಕಣೆ ಇವಳು ಅಂತ ಪೂಜಾ ಹೇಳ್ತಾಳೆ. ಈ ಸುಮ್ಮನೆ ಇರೇ ನೀನು, ಇಲ್ಲಿ ಸೀಟ್ ಕೊಡ್ತೀವಿ ಅಂತಿದ್ದಾರೆ ಹೇಳಿದ್ದಾರೆ, ಸುಮ್ಮನೆ ಇರೇ ಪೂಜಾ ನೀನು, ಮತ್ತು ಅದಕ್ಕೂ ಕಲ್ಲಾಕ್ಬೇಡ, ಮತ್ತೆ ನಮಗೆ ತೊಂದರೆ ಆಗುತ್ತೆ, ಯಾವ ಸ್ಕೂಲ್ ಹುಡ್ಕೋದು, ಇಲ್ಲೇ ನಾವು ಸೇರಿಸ್ಕೊಂತೀವಿ ಅಂತ ಹೇಳ್ತಾ ಇದ್ದಾರೆ, ನೀನು ಸುಮ್ಮನಿರು ಅಂತ ರೋಹಿಣಿ ಹೇಳ್ತಾಳೆ. ಮೇಡಮ್ ಏನು ಡಿಸೈಡ್ ಮಾಡಿದ್ರಿ, ನೀವು ಕಟ್ತಿರೋ ಇಲ್ಲ ಫುಲ್ ಫೀಸು ಅಂತ ಕೇಳಿದಾಗ, ಏನು ಟೆನ್ಷನ್ ಮಾಡ್ಕೋಬೇಡಿ ಮೇಡಮ್, ನಾಳೆನೇ ಪೂರ್ತಿ ದುಡ್ಡು ತಗೊಂಬಂದು ಕೊಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಏ ಆಯಿತು ಬಾರೆ ಹೋಗೋಣ. ಅಲ್ಲ ಮೇಡಮ್, ಮಕ್ಕಳಿಗೆ ಕ್ಲಾಸ್ ತೊಗೊಳಲ್ಲ ಅಲ್ವಾ, ನೀವೇನಾದರೂ ಕ್ಲಾಸ್ ತೊಗೊಂಡ್ರೆ ಮಕ್ಕಳಿಗೆ ತುಂಬ ಕಷ್ಟ ಆಗ್ಬಿಡುತ್ತೆ, ಆಫೀಸ್ ರೂಮಲ್ಲಿರೋದೇ ಒಳ್ಳೇದು, ಯಾಕಂದರೆ ನೀವು ತುಂಬ ಮಾತಾಡ್ತೀರಾ. ಪೂಜೆ ಹೇಳಿದಾಗ, ಏ ಪೂಜಾ ಸುಮ್ಮನೆ ಬಾರೆ, ಮಾತಾಡಬೇಡ ಅಂತ ರೋಹಿಣಿ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ರೋಹಿಣಿ ಪ್ರಮೀಳಂಗೆ ಫೋನ್ ಮಾಡಿ, ಅಮ್ಮ ಏನು ಮಾಡ್ತಾ ಇದೀಯಮ್ಮ, ಚೆನ್ನಾಗಿದೆಯಾ, ಮಾತ್ರೆ ತೊಗೊಂಡ ಅಂತ ಕೇಳಿದಾಗ, ಆ ಅಮ್ಮ ಚೆನ್ನಾಗಿದ್ದೀನಿ, ಮಾತ್ರೆ ತೊಗೊಂಡ್ಮೇಲೆ ಈಗ ಒಂದು ಸ್ವಲ್ಪ ಆರಾಮ್ ಅನಿಸ್ತಿದೆ. ಏ ಬರೀ ಕ್ರಿಸ್ತಿ ಯೋಚನೆ, ಅವ್ನು ನನ್ನ ನಾನು ಹೋದ್ಮೇಲೆ ಅವ್ನ ಜೀವನ ಹೇಗಾಗುತ್ತೋ ಏನೋ ಅಂತ ಭಯ ಆಗ್ತಿದೆ, ಅವನು ಏನು ಮಾಡ್ತಿದ್ದಾನೋ ಏನೋ ಅದೇ ನನಗೆ ಯೋಚನೆ ಆಗಿದೆ ಅಂದಾಗ, ಅಮ್ಮ ಏನಮ್ಮ ನೀನು ಇಂಥ ಸಮಯದಲ್ಲೂ ಕ್ರಿಶ್ ಬಗ್ಗೆ ಯೋಚನೆ ಮಾಡ್ತಿದ್ಯಲ್ಲ, ನಾನು ಈಗ ತಾನೇ ಒಂದು ಸ್ಕೂಲ್ ನೋಡಿ ಅದೆಲ್ಲ ಮಾತಾಡ್ಕೊಂಡು ಬಂದಿದ್ದೀನಿ, ನಾಳೆನೇ ಫೀಸ್ ಕಟ್ಟಿದ್ರೆ ಕೃಷ್ಣ ಇಲ್ಲೇ ಓದಿಸ್ಬೋದು, ನೀನು ಅವನ ಬಗ್ಗೆ ಇನ್ನು ಮುಂದೆ ಯೋಚನೆನೇ ಮಾಡಬೇಡ, ಅವನು ನನ್ನ ಜೊತೆನೇ ಇಲ್ಲೇ ಇರ್ತಾನೆ, ಅವನ ಜವಾಬ್ದಾರಿನ ತಗೊಂಡು ನಾನೇ ಅವನ್ನ ನೋಡ್ಕೊತೀನಿ, ಹಾಗಾಗಿ ದಿನ ಬಂದು ಹೋಗ್ತೀನಿ. ಅಲ್ಲಮ್ಮ ನಾನು ಹೇಳೋದು ಅರ್ಥ ಮಾಡ್ಕೊ, ನೀನು ಬಂದು ಹೋಗಿ ಮಾಡೋದಲ್ಲ, ಅವನ ಜೊತೆನೇ ಇದ್ದು ನೋಡ್ಕೋಬೇಕು, ಮೀನಾ ಹೇಳ್ದಂಗೆ ಹಾಗೆ ಮಾಡೋಣ ಅಂತಂದರೆ ಅಂತ ಪ್ರಮೀಳಾ ಹೇಳ್ದಾಗ, ನಿಂಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವಾ, ನಾನು ನೋಡ್ಕೊಳಕ್ ಬೇಕು ಅಂದರೆ ನಾನು ಯಾರನ್ನಾದ್ರೂ ಕಳಿಸ್ಕೊಡ್ತೀನಿ, ನೀನು ಟೆನ್ಷನ್ ಮಾಡ್ಕೊಬೇಡ, ನಾನೇ ದುಡ್ಡು ಕಟ್ಟಿ ಒಬ್ರನ್ನ ಇಡ್ತೀನಿ ಕೃಷ್ಣ ನೋಡ್ಕೊಳ್ಳೋದಕ್ಕೆ, ಅದು ಬಿಟ್ಟು ಅಗ್ಲಗ್ಲ ಮಾತು ಮಾತಿಗೂ ಸೂರ್ಯ ಮೀನಾ ಸೂರ್ಯ ಮೀನಾ ಅಂತ ಅವ್ರ ಹೆಸರೆತ್ತಬೇಡ, ನಾನು ಹೇಳಿದ್ ನೀನು ಮಾಡಮ್ಮ, ನೀನು ಮಗಿ ರೆಸ್ಟ್ ಮಾಡು, ನನಗೆ ಪಾರ್ಲರ್ಗಲ್ಲಿ ಕೆಲಸ ಇದೆ ಅಲ್ಲಿಗೆ ಹೋಗ್ತೀನಿ ರೋಹಿಣಿ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.